ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ ನಲವತ್ನಾಲ್ಕನೆಯ ಶ್ಲೋಕ. ನಿರ್ಲೇಪ ನಿರ್ಮಲ ನಿತ್ಯ ನಿರಾಕಾರ ನಿರಾಕುಲ ನಿರ್ಗುಣ ನಿಷ್ಕಲ ಶಾಂತ ನಿಷ್ಕಾಮ ನಿರುಪಪ್ಲವ. ಇಲ್ಲಿ ಪಾರ್ವತೀದೇವಿ ಹೇಗೆ ಪರಮೇಶ್ವರನನ್ನು ಎಲ್ಲ ಗುಣಗಳಿಂದ ಪಡೆದುಕೊಳ್ತಾಳೆ, ಮತ್ತು ದಕ್ಷನ ಒಂದು ಯಜ್ಞದಲ್ಲಿ ದಹಿಸಿ ಮತ್ತೆ ಹಿಮವಂತನ ಪುತ್ರಿಯಾಗಿ ಜನಿಸ್ತಾಳೆ. ಆ ನಂತರ ಒಂದು ನಾರದರ ಸಹಾಯದಿಂದ ಆ ಒಂದು ಸುಖ ಭೋಗಗಳಿಂದನೂ ದೂರ ಇದ್ದುಬಿಟ್ಟು ಯಾವ ರೀತಿ ಮಹಾದೇವನ ಒಂದು ತಪಸ್ಸಿಗೆ ತಪಸ್ಸನ್ನು ಮಾಡಿ ಪಡ್ಕೊಳ್ತಾಳೆ ಅನ್ನೋದ್ರ ಬಗ್ಗೆ ಈ ಒಂದು ಒಂದೊಂದು ಅಕ್ಷರ ಪದದಲ್ಲೂ ವಿವರಣೆ ಇದೆ ವೀಕ್ಷಕರೇ. ಇಲ್ಲಿ ನೋಡೋಣ. ನಿರ್ಲೇಪ, ಭಕ್ತರಿಗೆ ಮಾಯೆಯು ಸಹ ಹತ್ತಿರ ಹೋಗದಂತೆ ಭವಬಂಧನಗಳಿಂದ ಮುಕ್ತಿಗೊಳಿಸ್ತಾಳೆ ಆ ತಾಯಿ. ಮೂರ್ಖರಿಗಾದರೂ ಜ್ಞಾನೋದಯವಾದಾಗ ಅವರೂ ಮಾಯೆಯಿಂದ ಹೊರಬೀಳುತ್ತಾರೆ. ಮಾಯಾ ಲೋಪವಿಲ್ಲದ ಆಕೆ ನಿರ್ಲೇಪ. ನಿರ್ಮಲ, ಮಾಯೆ, ಅವಿದ್ಯೆ, ಅಶುಚಿ ಮುಂತಾದ ಮಾಲಿನ್ಯಗಳೂ ಸಹ ಸೋಕದೆ ಸ್ವಚ್ಛವಾದ ಪ್ರಕಾಶಮಾನವಾಗಿ ಹೊಂದಿದಳೆ ಆ ದೇವಿ. ಹಾಗೆ ನಿತ್ಯ, ದೇಶಕಾಲಗಳಿಗೆ ಅತೀತಳಾದ ಆಕೆ ನಿತ್ಯ ಯಾವ ಬದಲಾವಣೆಯೂ ಇಲ್ಲದ ಜಗಜ್ಜನನಿ. ನಿತ್ಯ ಷೋಡಶ ದೇವತೆಗಳಲ್ಲಿ ನಿತ್ಯ ಸ್ವರೂಪಿಣಿ. ಶುಕ್ಲ ಪಕ್ಷ ದಶಮಿಯ ದಿನದ ತಿಥಿ ದೇವತೆಯೇ ಆ ನಿತ್ಯ. ಕಾಲನಿತ್ಯ, ಮಂತ್ರರೂಪ ನಿತ್ಯ, ಬದಲಾವಣೆ ಇಲ್ಲದ ನಿತ್ಯ ಆಕೆ. ಸರ್ವ ಆಕಾರಗಳು ಆ ತಾಯಿದ್ದೇ ಆದ್ದರಿಂದ ಆಕೆ ನಿರಾಕಾರಳು. ಅವಳಿಗೆ ಯಾವುದೇ ಆಕಾರ ಇಲ್ಲ. ಎಲ್ಲಿ ನೋಡಿದರೂ ಎಲ್ಲ ಥರನೂ ಆ ದೇವತೆಗಳ ರೂಪದಲ್ಲಿ ನಾವು ನೋಡ್ತೀವಿ. ಎಲ್ಲ ವೇಳೆಗಳಲ್ಲೂ ಎಲ್ಲ ವಿಕಾ ಆಕಾರಗಳಲ್ಲೂ ಇಲ್ಲ ವಿಕಾರಗಳೂ ಇಲ್ಲದ, ಮಾನಸಿಕ ಆಂದೋಲನಗಳಿಲ್ಲದ ಸ್ಥಿರ ಚಿತ್ತ ಸ್ವರೂಪಿಣಿ ಆ ತಾಯಿ ಜಗನ್ಮಾತೆ. ನಿರ್ಗುಣಲು, ಸರ್ವ ಲಕ್ಷಣಗಳೂ ಸಕಲ ಗುಣಗಳಿಗೂ ಅತೀತಳು ಆ ಜಗನ್ಮಾತೆ. ಸತಿಯಾಗಿ ದಕ್ಷನ ಯಜ್ಞದಲ್ಲಿ ತನ್ನನ್ನು ತಾಯಿ ದಹಿಸಿಕೊಂಡಳು ಸಹ ಮತ್ತೆ ಹಿಮವಂತನ ಪುತ್ರಿಯಾಗಿ ಪಾರ್ವತಿಯಾಗಿ ಜನಿಸಿ ಬರ್ತಾಳೆ ಆ ದೇವಿ. ಬಾಲ್ಯದಿಂದಲೂ ಆಕೆ ಈಶ್ವರನ ಮೇಲಿನ ಭಕ್ತಿಯಿಂದ ಆಕೆ ಸದಾಕಾಲವೂ ಮೌನವಾಗೇ ಇದ್ದು, ಎಷ್ಟೇ ಭೋಗ ಭಾಗ್ಯಗಳಿದ್ದ ಅವುಗಳಿಂದ ದೂರ ಇದ್ದು ಈಶ್ವರನ ಧ್ಯಾನದಲ್ಲಿ ಮುಳುಗಿರ್ತಾಳೆ. ತಾಯಿಯಾದ ಮೇನಾದೇವಿಗೆ, ತಂದೆಯಾದ ಹಿಮವಂತನಿಗೆ ಮಗಳ ಈ ನಿರ್ಗುಣತ್ವ ಏನಂದೇ ಅರ್ಥ ಆಗಲ್ಲ. ತ್ರಿಲೋಕ ಸಂಚಾರಿಯಾದ ನಾರದನು ಬಂದು ಆಗ ಆ ಮಹರ್ಷಿಗೆ ಪಾರ್ವತಿಯನ್ನು ತೋರಿಸ್ತಾರೆ. ಈಕೆ ಇರುವ ರೀತಿಯ ಕಾರಣವೇನೆಂದು ಕೇಳ್ತಾರೆ. ಎಲ್ಲ ತಾಯಿ ತಂದೆಗಳಂತೆ ಇವರಿಗೂ ಸಹಜ ಕುತೂಹಲ ಇದ್ದೇ ಇರುತ್ತಲ್ವ. ಹಾಗಾಗಿ ಆನಾಗ ನಾರದ ಮಹರ್ಷಿಗಳು ಜಗನ್ಮಾತೆಯನ್ನು ನೋಡ್ತಾರೆ ದಿಟ್ಟಿಸಿ. ತ್ರಿಕಾಲಜ್ಞಾನಿ ಆಗಿರ್ತಾರೆ ನಾರದರು. ಮನಸ್ಸಿನಲ್ಲಿ ಆಕೆಗೆ, ಯಾಕಂದರೆ ಆ ತಾಯಿ ಅಂತ ಹುಟ್ಟಿ ಬರ್ತಾರೆ ಅಂತ ಪ್ರತಿಯೊಬ್ಬ ದೇವತೆಗಳಿಗೂ ಗೊತ್ತಿರುತ್ತಲ್ಲ, ಹಾಗಾಗಿ ಅಲ್ಲೇ ಅವ್ರಿಗೆ ನಮಸ್ಕಾರ ಮಾಡಿ ಎಂತಹ ಲಕ್ಷಣ ಅಂತ ಮನಸ್ಸಿನಲ್ಲೇ ಹೇಳ್ಕೊತ ಈಕೆಯ ಕೈಗಳು ಯಾವಾಗಲೂ ಮೇಲಕ್ಕೆತ್ತಿಕೊಂಡಿರುತ್ತವೆ ಎಂದಾಗ ಆ ಲಕ್ಷಣಗಳೆಲ್ಲ ಶುಭ ಲಕ್ಷಣಗಳೆಂದು ಭ ಅವು ಅವರು ಅಶುಭ ಲಕ್ಷಣಗಂತ ಭಾವಿಸ ಭಾವಿಸಿರ್ತಾರೆ ಆ ತಂದೆ ತಾಯಿಗಳು. ಆಗ ತಮಗೇನು ಅರ್ಥವಾಗಿಲ್ಲವೆಂದು ಮತ್ತೊಮ್ಮೆ ಬಿಡಿಸಿ ಹೇಳಬೇಕಂತ ನಾರದರ ಹತ್ರ ಕೇಳ್ಕೊಳ್ತಾರೆ ಮೇನಾದೇವಿ ಮತ್ತು ಹಿಮವಂತ. ಆಗ ಹಿಮವಂತನ ನಾರದ ಮಹರ್ಷಿ ಹೇಳ್ತಾರೆ, ಈ ದೇವಿ ಲಕ್ಷಣವರ್ಜಿತಳು ಎಂದೇ ಲಕ್ಷಣಗಳು ಶರೀರ ಧರ್ಮಗಳು ಈಕೆಗೆ ಅವು ಇಲ್ಲ. ಹುಟ್ಟು ಮಚ್ಚೆಗಳಾಗಲಿ ಅಂಗೈಯಲ್ಲಿ ರೇಖೆಗಳಿಗಿಂತಲೂ ಈಕೆಯ ಶರೀರ ಆಶ್ರಯಗಳು ತಾಯಿಯ ನಿರ್ಗುಣಳು. ಆದ್ದರಿಂದ ಶರೀರ ಬಂಧಗಳಾದ ಗುಣಗಳು ಏನೂ ಈಕೆಗಿಲ್ಲ. ಇನ್ನು ಪಾದಗಳು ಆ ಜಗನ್ಮಾತೆಗೆ ಸರ್ವಲೋಕಗಳು ಪಾದಗಳ ಕೆಳಗೆ ಇರುತ್ತವೆ ಅಂತ ಅರ್ಥ ವೀಕ್ಷಕರೇ. ದೇವತೆಗಳೆಲ್ಲರೂ ಶಿರಸ್ಸನ್ನು, ಹಣೆಗಳನ್ನು, ಅವರ ಮಣಿಯು ರತ್ನ ಕ ಖಚಿತ ಕಿರೀಟಗಳನ್ನು ಸಹ ಈ ದೇವಿಯ ಪಾದಗಳ ಮೇಲಿಟ್ಟು ನಮಸ್ಕಾರ ಮಾಡಿಕೊಳ್ತಾರೆ. ಹಾಗೆ ತಾಯಿ ಸಹ ಆಶೀರ್ವದಿಸುತ್ತಲೇ ಇರ್ತಾರೆ. ಆದ್ದರಿಂದಲೇ ಆಕೆಯ ಕೈಗಳು ಮೇಲಕ್ಕೆತ್ತಿಕೊಂಡೇ ಇರ್ತವೆ. ಯಾರ ಬಳಿಯಲ್ಲೂ ಏನೂ ಸ್ವೀಕರಿಸಲು ಆ ತಾಯಿ ಭಕ್ತಿಯೊಂದು ಬಿಟ್ಟು ಏನನ್ನು ಸ್ವೀಕರಿಸಲು ಅಗತ್ಯ ಆಕೆಗೆ ಇರೋದಿಲ್ಲ. ಆಕೆಯೇ ಜಗನ್ಮಾತೆ ಎಂದು ಹೇಳಿದರೂ ನಾರದ ಮಹರ್ಷಿ, ಹಿಮವಂತ, ಮೇನಾದೇವಿಯರಿಬ್ಬರೂ ಸಂತೋಷಿಸ್ತಾರೆ. ಆಗ ಆ ಮಾತುಗಳನ್ನು ಕೇಳಿ ಹೀ ಹೀಗೆ ಆ ದೇವಿ ನಿರ್ಗು ನಿರ್ಗುಣಳು, ನಿಷ್ಕಲ್ಮಶಳು ಸಹ. ಧ್ಯಾನ ಮಾಡುವ ಯೋಗಿಗಳಿಗೆ ಚಿತ್ಕಲ ರೂಪದಲ್ಲಿ ಎಷ್ಟೋ ಅನುಭವಗಳು ಆಗಿರ್ತವೆ, ಆಧ್ಯಾತ್ಮಿಕ ಪರವಾದ ಅನುಭೂತಿಗಳು ಉಂಟಾಗುತ್ತಾ ಇರ್ತವೆ. ಆ ಸ್ಥಿತಿಯನ್ನು ದಾಟಿ ಚಿತ್ಕಲರಹಿತವಾದ ಸ್ಥಿತಿಗೆ ಸೇರಿಕೊಂಡಾಗಲೇ ದೇವಿಯ ಸಾಕ್ಷಾತ್ಕಾರವಾಗುತ್ತದೆ, ಧ್ಯಾನ ಗಮ್ಯವೂ ಸಹ ಲಭಿಸುತ್ತದೆ. ಆದ್ದರಿಂದ ಆಕೆ ನಿಷ್ಕಲ, ನಿರ್ಗುಣೋಪಾಸಕರಿಗೆ ಸಾಕ್ಷಾತ್ಕರಿಸುವ ತಾಯಿ ನಿಷ್ಕಲ, ಶಾಂತ, ಶಾಂತ ಸ್ವರೂಪ ದೇವಿ. ಮನಸ್ಸಿನಲ್ಲಿ ಶಾಂತ ತರಂಗಗಳನ್ನು ಸೃಷ್ಟಿಸಿ ಭಕ್ತರಿಗೆ ಶಾಂತಿಯನ್ನು ಪ್ರಸಾದಿಸ್ತಾಳೆ. ಆಕೆಗೆ ಯಾವ ಕೋರಿಕೆಗಳು ಸಹ ಇಲ್ಲ. ಸರ್ವ ಪ್ರಾಣಿ ಕೋಟಿಗಳು ಅವರ ಕೋರಿಕೆಗಳೆಲ್ಲವನ್ನೂ ಪ್ರಸಾದಿಸಬಲ್ಲ ಆ ಜಗನ್ಮಾತೆಗೆ ಯಾವ ಕೋರಿಕೆಗಳಿರ್ತವೆ ಹೇಳಿ? ಆದ್ದರಿಂದಲೇ ಆಕೆಯನ್ನು ನಿಷ್ಕಾಮ, ನಿರುಪಪ್ಲವ. ಉಪಪ್ಲವವೆಂದರೆ ದೂರವಾದ ದೂರವಾದ ನಾಶವುಳ್ಳದ್ದು, ಅಂದರೆ ನಾಶವೂ ಇಲ್ಲದದ್ದು ಎಂದು ಅರ್ಥ. ಆ ತಾಯಿ ಅಮೃತಮಯಿ. ತನ್ನ ಭಕ್ತರಿಗೆ, ಸಾಧಕರಿಗೆ ಸಾಧನೆ ಮಾರ್ಗದಲ್ಲಿನ ಅಡ್ಡಿಗಳೆಲ್ಲವನ್ನು ದೂರ ಮಾಡಿ ಅವರನ್ನು ಕೂಡ ನಾಶರಹಿತಳನ್ನಾಗಿ ಮಾಡ್ತಾಳೆ ವೀಕ್ಷಕ.
ಇದಿಷ್ಟು ನಲವತ್ನಾಲ್ಕನೇ ಶ್ಲೋಕ ಮತ್ತು ಅದರ ವಿವರಣೆ ವೀಕ್ಷಕರೇ. ಮತ್ತೆ ಮುಂದಿನ ಶ್ಲೋಕದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.